ಬೆಂಗಳೂರು ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಸಾರ್ವಜನಿಕರಿಗೆ ಕಳ್ಳರ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಇನ್ಸ್ಪೆಕ್ಟರ್ ಜನರಿಗೆ ಆನ್ಲೈನ್ ಫ್ರಾಡ್ಗಳ ಬಗ್ಗೆ ಮಾಹಿತಿ ನೀಡಿದರು. ಕಳ್ಳರು ಫೋನ್ ಮೂಲಕ ನೀವು ಲಕ್ಕಿ ಡ್ರಾಗೆ ಸೆಲೆಕ್ಷನ್ ಆಗಿದ್ದೀರಾ, ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ನೀಡಿ, OTP ಹೇಳಿ ಅಂತ ಕೇಳ್ತಾರೆ. ಆದ್ರೆ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ದಾಖಲೆಗಳನ್ನ ಕೊಡಬಾರದು ಅಂತ ತಿಳಿಸಿದ್ರು. ವರದಿ ಮೆಹಬೂಬ್, AB News Kannada, Bengaluru.
ಮನೆ ಮುಂದೆ ನಿಂತಿದ್ದೆ ಸರ್, ಕಳ್ತನ ಆಯ್ತು. ಕಳ್ತನ ಆಗಕ್ಕೆ ಈಸಿಯಾಗಿ ಹೆಂಗಾಕತ್ತೆ? ಬೀಗ ಯಾವ ಬೀಗ ಕಳ್ಳನ ಹಿಡ್ಕೊಂಬಂದು ವಿಚಾರಣೆ ಮಾಡಿದ್ರು ಸರ್, ಬೀಗ ಯಾವ್ದೊಂದು ಹಾಕಿದ್ರಿ ಸರ್, ಓಪನ್ ಆಯ್ತು ಸರ್, ಸ್ಟಾರ್ಟ್ ಮಾಡ್ಕೊಂಡು ತೆಗಿಬೇಕಂದ್ರೆ ಹುಡುಗರು ಹೋಗ್ಬೋದು. ಆ ಥರ ಇರ್ತಾವೆ ಬೀಗಗಳು. ದಯವಿಟ್ಟು ಬೀಗಗಳನ್ನು ಚೇಂಜ್ ಮಾಡ್ಕೊಳ್ಳಿ. ಮೇನ್ ಸೆಕೆಂಡು ಮೇನ್ ಈಗ ಜಾಸ್ತಿ ಆಗ್ತಾರೆ ಅಫೆನ್ಸ್ಗಳು ಅಂದ್ರೆ OTP ಕೇಳೋದಿಲ್ಲ, ಯಾವ ಪೋಸ್ಟ್ ಆಫೀಸನ್ನು ಕೇಳಲ್ಲ, ಯಾವ ಆಧಾರ್ ಕಾರ್ಡ್ ತೆಗೆಸ್ತಾರೋ ಕೇಳೋದಿಲ್ಲ. OTPನ ಫೋನಲ್ಲಿ ಯಾರೂ ಕೂಡ ಕೇಳೋದಿಲ್ಲ. ಅದು ಫಸ್ಟ್ ಅರ್ಥ ಮಾಡ್ಕೊಂಬಿಡಿ. OTP ಕೇಳಿದ್ರೆ ನಿಮ್ಮ ಅಕೌಂಟ್ ಬ್ಲಾಕ್ ಆಗತ್ತೆ. ನೀವೆಲ್ಲ ಊರ ಕಡೆ ಹೋಗಿರ್ತೀರ, ಅವಾಗ ಹೆಂಗೆ ಟೆನ್ಷನ್ ಆಗಿರ್ತೀರ ಅಂದ್ರೆ ಎಲ್ಲೋ ಇರ್ತೀರ, ನೀವು ಎಲ್ಲ ಊರಿಗೆ ಹೋಗಿರ್ತೀರ, ಗೂಗಲ್ ಪೇ ಫೋನ್ ಪೇ ಯೂಸ್ ಮಾಡ್ತೀರಿ ಕಾಮನ್ ಆಗಿ. ಇವಾಗ ಏ ನಿಮ್ಮ ಅಕೌಂಟ್ ಬ್ಲಾಕ್ ಅಂದ್ರೆ ಏ ಊರಿಗೆ ಹೋಗಿ ದುಡ್ಡಿಲ್ಲಪ್ಪ ಅಂತ ಟೆನ್ಷನ್ ಆಗಿ ಕೊಟ್ಬಿಡ್ತೀವಿ. ನಾಳೆ ಯಾರು ಕೇಳೋಕ್ಕಾಗತ್ತಲ್ಲ, ರೋಡ್ನಾಗ ಎಲ್ಲ ಹೋಗಿರ್ತೀರ, ಇಲ್ಲಿಂದ MYSORE ಹೋಗಿರ್ತೀರಪ್ಪ, ಇಲ್ಲಾಂದ್ರೆ ಪರ್ಚೇಸ್ 200 ರುಪೀಸ್ ಆ ಅಮೌಂಟೇ ಕಟ್ಟಕ್ಕೆ ನಿಮ್ಗೆ ಗೂಗಲ್ ಪೇ ಮಾಡೋಕ್ಕೂ ದುಡ್ಡಿಲ್ಲ ಅಂದಾಗ ಭಯ ಪಟ್ಟು ಏನು ಮಾಡ್ತಾರೆ, ಕೊಡ್ತೀರ. ದಯವಿಟ್ಟು ಯಾರೂ ಕೂಡ OTPಯನ್ನು ಕೊಡಬೇಡಿ, ಯಾರು ಕೇಳಲ್ಲ. ನಾ ಪೊಲೀಸ್ ಸ್ಟೇಷನ್ನಿಂದ ಅಂತಲೂ ಹೇಳಿದ್ರು ಕೊಡಬೇಡಿ, OTP ಕೊಡಬೇಡಿ. ಯಾವ ಪೊಲೀಸ್ ಸ್ಟೇಷನ್ ಸರ್ ಬರ್ತೀನಿ, ಮುಲಾಜಿಲ್ಲ.
ನಮ್ದೇ ಹೋಗುತ್ತೆ.
ನಿಮ್ಮದೇ ಮೊಬೈಲ್ ಹೋಗೋದು, ನಿಮ್ಮದೇ ದುಡ್ಡು ಹೋಗೋದು, ನಿಮ್ಮದೇ ಗಲಾಟೆ ಆಗೋದು. ನಿಮ್ಗೆ ಏನು ಮಾಡ್ತಾರೆ? ಏನಮ್ಮ ಬರ್ತೀವಿ ಇಲ್ಲೇ ಹೊರಗಡೆ ಇಲ್ಲ, ಯಾರಮ್ಮ ಕಡೆ ಇಲ್ಲ, ಮೀಟಿಂಗ್ ತಗೊಂಡೆ ನಾನು ಬೆಳಗ್ಗೆ ಮೀಟಿಂಗ್. ಏನಾಗತ್ತೆ ಬಂದು ಈಗ ನೀವೇನೋ ಏನೋ ಸೆಟ್, ನಾನೇ ಕಣ್ಣಾರೆ ನೋಡಿದ್ದೀನಿ ಕ್ಯಾಮ್ರಾದಲ್ಲಿ ಒಂದು ರೆಕಾರ್ಡ್ನಲ್ಲಿ ಹುಡುಗರು ಕೂತ್ಕೊಂಡು ಇದೆ ಇಲ್ಲೇ ಈ ಆಟೋದಲ್ಲಿ ಇಲ್ಲೇ ಕೂತ್ ಮಾತಾಡ್ತಾರೆ. ಯಾವನ ಬರ್ತಾನ ಅವನೇನೋ ಮಾತಾಡಿಸ್ತಾನೆ, ಬೆಂಕಿ ಬಣ್ಣ ಏನೋ ಕೇಳ್ತಾನೆ, ಗೊತ್ತಾಗಿರಲ್ಲ, ಸೇರೋದು ಇಲ್ಲ, ಹುಡುಗರು ಸೇರೋದು ಇಲ್ಲ. ಏ ಬೆಂಕಿ ಬಣ್ಣ ಕೊಡೋದ್ರೆ ಕೊಡಲ್ಲ, ಏ ಇಲ್ಲ ಅಂತಾರೆ, ಏ ನೀನು ಯಾವನ ಹೊಡ್ದ. ಇದ್ರ ಅಗತ್ಯ ಏನಿದೆ? ಅಗತ್ಯ ಏನಿದೆಯಪ್ಪ? ನಾನು ಸುಮ್ಮನೆ ಕುತ್ಕೊಂಡಾರ ಹುಡುಗರ ಮೇಲೆ ತಪ್ಪು. ನಾವೇನು ಹೇಳೋದು, ಹೊಲಸು ನನ್ನ ಮಕ್ಳ ಜೊತೆ ಸಹವಾಸ ಮಾಡೋದು.